ಕಾಂಗ್ರೆಸ್ ಪಾರ್ಟಿ. ಕಾಂಗ್ರೆಸ್ ಪಾರ್ಟಿ.
ಬಿಜೆಪಿ ಪಾರ್ಟಿಗೆ, ಬಿಜೆಪಿ ಪಾರ್ಟಿಗೆ.
ಪಯಣಿಸಿದ್ದಾರೆ.
ಸದಸ್ಯರು ಕೋಲಾರ, ಶ್ರೀ ಇಂಚರ ಗೋವಿಂದರಾಜು ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಶ್ರೀ ಯಳಮೇಲು ಅನಿಲ್ ಕುಮಾರ್ ಮಾನ್ಯ ವಿಧಾನ ಪರಿಷತ್ ಸದಸ್ಯರು ಹಾಗೂ ಇತರ ಗಣ್ಯರು ಆಗಮಿಸಿದ್ದಾರೆ. ಈಗ ಗಣ್ಯರು ಶಿಲಾಫಲಕವನ್ನು ಅನಾವರಣಗೊಳಿಸುವ ಮೂಲಕ ಉರಿಗಾಂ ರೈಲು ನಿಲ್ದಾಣವನ್ನ, ನವೀಕರಿಸಿದ ಉರಿಗಾಂ ರೈಲು ನಿಲ್ದಾಣವನ್ನ ಲೋಕಾರ್ಪಣೆಗೊಳಿಸಲಿದ್ದಾರೆ. ಗೊಳಿಸ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಚಪ್ಪಾಳೆಯ ಮೂಲಕ ಈ ಒಂದು ಕ್ಷಣಕ್ಕೆ ಸಾಕ್ಷಿಯಾಗಬೇಕು.
ನೀವು ಸಿಟ್ ಮಾಡ್ಕೊಂಡ್ರೆ ನಾವೇನಪ್ಪ ಮಾಡೋದು?
ಕ್ಷೇತ್ರಕ್ಕೆ ಮತ್ತೆ ಗ್ರಾಮೀಣ ಭಾಗಕ್ಕೆ ಮತ್ತೆ ಆಗಿರ್ಬೋದು.
ಇಲ್ಲಿಂದ ಬರೋದು
Sir, this will connect from the Bangarpet. This road will connect to the KGF from the Bangarpet.
ಒಂದು ನಿಮಿಷ ಹೇಳ್ಬಿಡ್ತೀನಿ.
ಇದು ಒಂದು
ಒಂದು ನಿಮಿಷ. ಇಶ್ಯೂ ರೇಸ್ ಮಾಡಿದ್ವಲ್ಲಣ್ಣ, ಆ BGML land 4.3 acres, 58 lakh already PWD ಅವರು ಡಿಪಾಸಿಟ್ ಮಾಡಿದ್ದಾರೆ. ಅದನ್ನು BGML ಅವರು ಇವಾಗ ಅದನ್ನು ತೆರವುಗೊಳಿಸಬೇಕು. ಅದನ್ನು AC ಅವರು ಮತ್ತು PWD executive engineer ಬಂದು ಆಲ್ರೆಡಿ ಇನ್ಸ್ಪೆಕ್ಷನ್ ಮಾಡಿದ್ದಾರೆ.
ಅದು ಆರ್ ಇವೆಲ್ಲ ಆಯ್ತದಾ?
ಇದನ್ನು ಮೇಡಮ್ಗೂ ಅವತ್ತು ಫೋನ್ ಮಾಡಿ ಹೇಳಿದ್ದೀನಿ, ಹಿಂಗಾಗಿದೆ, ದಯವಿಟ್ಟು ನಿಮ್ಮ ಕೋಆಪ್ರೇಷನ್ ಬೇಕು ಅಂತ. ಅದನ್ನ ಇವಾಗ ನೀವು DC ಹತ್ರ ಹೋಗಿ ಅಂದಿದ್ರಲ್ಲ, ಇವಾಗ ಹೋಗಿ ಕೂತ್ಕೊಂಡು
ಇವತ್ತು ಒಂದು ಮಾಡಮ್ಮ, ನಾನು ಇವಾಗ ರವಿ, ಒಂದು ನಿಮಿಷ ಅಮ್ಮ, ಒಂದು ನಿಮಿಷ ಅಮ್ಮ, ನಮಗೆ ನೀವು ಜಾಗ ಕೊಡ್ಸ್ರಮ್ಮ, ಬಾಕಿ ROB ಮಾಡೋದ ಮತ್ತೊಂದು ಮಾಡೋದು ನಾವೆಲ್ಲ ಮಾಡ್ಕೊಡ್ತೀವಿ.
PWD department.
ನಾನು ಇವತ್ತು DC Ravi ಕರೆಸಿದ್ದೆ, ಬಂದಿದ್ರು. ತಾವು ಮಲ್ಲೇಶ್ ಬಾಬು ಯಾರ್ಯಾರು ಇದ್ರಿ ಕನ್ಸರ್ನ್ ಎಲ್ಲ ಹೋಗಿ ಒಂದು ಮೀಟಿಂಗ್ ಮಾಡಿ.
ಅಲ್ಲ, ಇದು ಕುಪ್ಪಂಗೆ ಕನೆಕ್ಟ್ ಆಗುತ್ತೆ 10 ಕಿಲೋಮೀಟರ್ ಅಲ್ಲಿ ಬೈ ರೋಡ್ ವೇ ಅಲ್ಲಿ.
ಅದು ಮಾಡೋಣ, ನಮ್ಗೆ ಜಾಗ ಕೊಡ್ಸ್ರವ ನೀವು, ನಾವು ಮಾಡ್ಕೊಡ್ತೀವಿ. ಜಾಗ ಮಾಡೋದು ನಿಮ್ಮ ಸರ್ಕಾರ, ನಮ್ದಲ್ಲ, ಸಿದ್ದರಾಮಯ್ಯ ಸರ್ಕಾರ.
ಅಣ್ಣ, ಇದು BGML ಏನ್ ಇಶ್ಯೂ ಇತ್ತು ಅದನ್ನ ಕ್ಲಿಯರ್ ಮಾಡ್ತೀವಿ.
ನಾವು ಬಾಕಿ ಮಾಡ್ಕೊಡ್ತೀವಿ.
PWD clear ಮಾಡಿದೆ, ಅವ್ರ part of work PWD clear ಮಾಡಿದ್ದಾರೆ. Mines department, ministry of mines department ಒಂದು ಕನ್ಸರ್ನ್ ತೋರಿಸ್ಬೇಕಾಗಿತ್ತು.
ನೀವು ಸ್ವಲ್ಪ ಅದಕ್ಕೆ ಇದು ಒತ್ತಡ ಹಾಕ್ಬೇಕು.
ಅದು ಅವ್ರಿಗೆ ಗೊತ್ತಿದೆ ಅಣ್ಣ, ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ಗೊತ್ತಿದೆ. ಸೊ ನಾನು ಅದ್ರ ಜೊತೆ
ಯಮ್ಮನು ಬುದ್ಧಿವಂತ ಆಗ್ಬಿಟ್ಟಿದ್ದಾನೆ ಇವಾಗ, ಮುನಿಯಪ್ಪನವ್ರಿಗಿನ್ನ ಬುದ್ಧಿವಂತೆ.
ಆ ಒಂದು ಕನ್ಸರ್ನ್ ನಾವು ಮಾಡ್ತೀವಿ ಇದು.
ಹಂಗಾಗಿ
ಬಟ್ 20 ಇಯರ್ಸ್ the proposal ಇದು. ಯಾಕಾಗಿಲ್ಲ ಅಂದ್ರೆ ಇವ್ರು ಟೆಕ್ನಿಕಲ್ ಇಶ್ಯೂ ಏನ್ ರೈಸ್ ಮಾಡ್ತಿದ್ದಾರೆ ಆ ಕಾರಣದಿಂದ. This is 20 years old proposal, sir.
Yes, same land का Issue है, लैंड एक बार मिल जाती है तो।
It has to be initiated. It has to be
ನೀವು ಸ್ವಲ್ಪ BGML ಕೂತ್ಕೊಂಡು ಮಾತಾಡಿ, ಸ್ವಲ್ಪ ಅದು ಸಾಲ್ವ್ ಮಾಡೋ ಜವಾಬ್ದಾರಿ ನಿಮ್ದಾಗುತ್ತೆ.
ನೀವು ಬಂದ್ ಮಾಡಪ್ಪ. ಅಪ್ಪ, ಒಂದು ನಿಮಿಷ ಬಂದ್ ಮಾಡು. ಅದರ್ವೈಸ್ ಯಾರ್ಯಾರು ಅಧಿಕಾರಿಗಳು ಕೊಡು, including DC will call, ನಾನೇ ಕರಿತೀನಿ.
ಆಯ್ತು.
ಯಾಕೆ ತಲೆ ಕೆಡ್ಸ್ಕೋತೀಯ?
ಅಲ್ಲಲ್ಲ, ಅದಕ್ಕೆ ನಾನು ಇನ್ಸ್ಪೆಕ್ಷನ್ ಮಾಡಿದ್ದೀನಿ
ಒಂದ್ ನಿಮಿಷ ಸರ್, ಭಾರತ ಸರ್ಕಾರ ನಾವು ಕೆಲಸ ಮಾಡ್ಬೇಕು ನಮ್ಗೆ ಅಷ್ಟೇನೆ.
ಆಲ್ಮೋಸ್ಟ್ ಒಂದು 25,000
ನೋಡೋಣ.
ಮಾಡೋಣ, ಅದಕ್ಕೇನಂತೆ
ಪಾಪ್ಯುಲೇಷನ್ಗೆ ಎವ್ರಿ ಡೇ.
ಅಲ್ಲ, ಅದಕ್ಕೆ ಅವತ್ತು ದಿಶಾ ಮೀಟಿಂಗ್ ಆದ್ಮೇಲೆ ಕಳಿಸಿದ್ದೆ ಇಬ್ಬರನ್ನು, ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತೆ AC ಅವರು ಇಬ್ಬರು.
ಇದು ಏನಂದ್ರೆ ಒಂದು 25-30 ಸಾವಿರ ಕುಟುಂಬಗಳಿಗೆ ಎವ್ರಿ ಡೇ ಇದು ಕನೆಕ್ಟಿವಿಟಿನ ನೀವೇನು ಇಂಪ್ರೂವ್ ಮಾಡ್ತಾ ಇದ್ದೀರಾ, ಅಪ್ಗ್ರೇಡ್ ಮಾಡ್ತಾ ಇದ್ದೀರಾ.
ಅಮ್ಮ, ನಾವು ಸೇರೋಣಪ್ಪ, ಸೇರ್ತೀವಿ.
This is our livelihood, sir, our people's livelihood.
S S S.
It is completely depending.
Sir, ಒಂದ್ ನಿಮಿಷ ಸರ್, ಒಂದ್ ನಿಮಿಷ sir, sir, ಒಂದ್ ಸೆಕೆಂಡ್, ಒಂದ್ second.
Sir sir sir,
ಅಲ್ಲಿ ಸ್ವಲ್ಪ ದಾರಿ ಬಿಟ್ಕೊಡಿ.
ನೀವಂತೆ ಮಾತಾಡಿ.
ಕೆಜಿಎಫ್ ಇಂದ 15-20 ಸಾವಿರ ಜನ ಡೈಲಿ ಟ್ರಾವೆಲ್ ಆಗ್ತಾ ಇದ್ದಾರೆ ಸರ್. 18 ಕೋಚ್ ಇದ್ದಿದ್ದು ಇವಾಗ 11 ಕೋಚ್ ಆಗ್ಬಿಟ್ಟಿದೆ. ಮೊನ್ನೆ MP ಸಾಹೇಬ್ರು ಅಸೆಂಬ್ಲಿ ಪಾರ್ಲಿಮೆಂಟ್ನಲ್ಲಿ ಅದನ್ನ ರೈಸ್ ಮಾಡಿದ್ದಾರೆ
ಎಷ್ಟು ಟ್ರೈನ್ ಓಡಾಡ್ತವೆ ಇಲ್ಲಿ?
ಸರ್. ಬೆಳಗ್ಗೆ 4:30ಯಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಅಲ್ಲಪ್ಪ, 24ರಲ್ಲಿ ಎಷ್ಟು ಟ್ರೈನ್ ನಿಲ್ಲಿಸ್ತವೆ ಇಲ್ಲಿ?
ಸರ್, ಎಲ್ಲ ಆಲ್ಮೋಸ್ಟ್ ಎಲ್ಲ ಟ್ರೈನ್ ನಿಲ್ಲುತ್ತೆ
ಮತ್ತೆ ಅಷ್ಟೇ.
ಸರ್, ಎಲ್ಲ ಅಂದ್ರೆ ಬಂಗಾರಪೇಟೆ ಮೇಲೆ ಹೋಗುತ್ತೆ.
ಆರು ಟ್ರೈನ್ ಆರು ಟ್ರೈನು ಟೈಮಿಂಗ್ ಟೈಮ್ ಮ್ಯಾನೇಜ್ಮೆಂಟ್ ಸರಿ ಇಲ್ಲ.
ಬಂಗಾರಪೇಟೆ ಮೇಲೆ.
ರೈಲ್ವೆ ಇದರಲ್ಲಿ ಡಿಪಾರ್ಟ್ಮೆಂಟಲ್ಲಿ ಟೈಮಿಂಗ್ ಮತ್ತೆ ಕರೆಕ್ಟಾಗಿ ಮಾಡ್ಕೊಳ್ಳಿ. ಆಮೇಲೆ ಎಲ್ಲ ರೆಪ್ರೆಸೆಂಟೇಟಿವ್ ಹೇಳಿದ್ದಾರೆ, ROBದು ಎಲ್ಲ ಬರೀ ಅಶ್ಯೂರೆನ್ಸ್ ಕೊಡೋದು, ಅಶ್ಯೂರೆನ್ಸ್ ಕೊಡೋದು, ಆಕ್ಷನ್ ಏನಿಲ್ಲ. ನೀವು ಸ್ವಲ್ಪ ಆಕ್ಟಿವ್ ಆಗಿದ್ದೀರಾ, ಪ್ರೋ ಆಕ್ಟಿವ್ ಆಗಿದ್ದೀರಾ, ಏನ್ ಮಾಡ್ತೀರಾ ಪ್ರೆಸ್ ಹೇಳಿ ಸರ್.
ನಿಮ್ಮ ಅವಧಿಗೆ ಅದನ್ನ ಮಾಡ್ಬಿಟ್ರೆ
ಎಕ್ಸ್ಪ್ರೆಸ್ಗೆ ಪ್ಯಾಸೆಂಜರ್ ಕರೆಕ್ಟ್ ಟೈಮ್
ಒಂದ್ ಹೇಳ್ತೀನಿ,
ಲಕ್ಷಾಂತರ
ಹೋಗಲ್ಲ ಸರ್.
ಒಂದ್ ನಿಮಿಷಪ್ಪ. ನಾನು ಒಂದು ವರ್ಷ 6 ತಿಂಗಳಾಯ್ತು ಬಂದು, ಒಂದು 35-40 ಟ್ರೈನು ಸುಮಾರು 20 ವರ್ಷ ಆಗೋಗಿತ್ತು ನಿಂತೋಗಿ, ಅವಕ್ಕೆಲ್ಲನೂ ಕೂಡ ಚಾಲನೆ ಕೊಟ್ಟಿದ್ವಿ. ಸುಮಾರು 644 ಮೇಲ್ ಸೇತುವೆ ಕೆಳ ಸೇತುವೆನ ಮುಗಿಸಿದ್ದೀವಿ. ಬೆಂಗಳೂರಿಗೆ ಹೊಂದ್ಕೊಂಡಂಗೆ 100 ಕಿಲೋಮೀಟರ್ ದೂರದಲ್ಲಿ, 100 ಕಿಲೋಮೀಟರ್ ದೂರದಲ್ಲಿ, ಬೆಂಗಳೂರು ಸುತ್ತ 100 ಕಿಲೋಮೀಟ್ರಲ್ಲಿ ಎಲ್ಲೆಲ್ಲಿ ಮೇಲ್ಸೇತುವೆ ಕೆಳ ಸೇತುವೆ ಕೊಡಿ ಅಂತ ಅಂದ್ಬಿಟ್ಟು ಈಗಾಗಲೇ ಅಧಿಕಾರಿಗಳಿಗೆ ಹೇಳಿ ಸರ್ವೇನೂ ಕೂಡ ಒಂದು ಹಂತಕ್ಕೆ ಬಂದಿದ್ದಾರೆ. ನಮ್ಮ ಅಧಿಕಾರಿಗಳು ಇಲ್ಲೇ ಇದ್ದಾರೆ. ಮಲ್ಲೇಶ್ ಅವರು ನನಗೆ ಒಂದು ದಿನಕ್ಕೆ 4 ಸಾರಿ ಆದರೂ ಫೋನಲ್ಲಿ ಇರ್ತಾರೆ. ಒಂದು ನಾನು ನನ್ನ ಸಹೋದರಿಗೆ ಇಷ್ಟೇ, ರೂಪಕಲಾಮನ್ಗೆ ಇಷ್ಟೇ ರಿಕ್ವೆಸ್ಟ್ ಮಾಡೋದು, ರಾಜ್ಯ ಸರ್ಕಾರಕ್ಕೆ ನಮ್ಗೆ ಒತ್ತಡ ಹಾಕಿ ನಮ್ಗೆ ಜಾಗ ಕೊಡಿಸ್ಕೊಟ್ರೆ ನಾವು ಇದನ್ನು ಮಾಡೋದ್ರಲ್ಲಿ ನಮ್ಮದೇನು ತೊಂದರೆ ಇಲ್ಲ. ನಾವೇನು ಹೇಳ್ತೀವಿ ಅಂದರೆ, ಯಾವುದೇ ಕೇಂದ್ರ ಸರ್ಕಾರ ಯೋಜನೆಗಳು ಮಾಡಬೇಕಾದ್ರೆ ರಾಜ್ಯ ಸರ್ಕಾರದ ಸಹಕಾರ ಇಲ್ಲದ್ರೆ ಆಗೋದಿಲ್ಲ. ಮೊದಲೆಲ್ಲ 50% ಕೇಂದ್ರ ಇರೋದು, 50% ರಾಜ್ಯ ಇರೋದು. ನಾವು ಇವಾಗ ಜಾಗ ಕೊಡ್ರಪ್ಪ, 100% ನಾವೇ ಮಾಡ್ತೀವಿ.
ಸರ್, ಆಮೇಲೆ ಮಾರಿಕುಪ್ಪಂ ಕುಪ್ಪಮ್ಮು
ಒಂದು ನಿಮಿಷ, ಮಾರಿಕುಪ್ಪಂ ಕುಪ್ಪಂನು 297 ಕೋಟಿ ರೂಪಾಯಿನಲ್ಲಿ 2026-27 ಒಳಗಡೆ ಆ ಎಂಟೈರ್ ಕಂಪ್ಲೀಟ್ ಮಾಡ್ತಾ ಇದ್ದೆ. ಅಲ್ಲೆಲ್ಲವನ್ನು ಕೂಡ ಡೀಟೇಲ್ ಹೇಳಿದ್ದೀನಿ.
ಅಲ್ಲ, ಕರ್ನಾಟಕ ಬಾರ್ಡರ್ ರೆಡಿ ಆಗಿದೆ, ಆಂಧ್ರದು ಪೆಂಡಿಂಗ್ ಇದೆ ಸರ್ ಅದು.
ಅದು ಒಂದು ನಿಮಿಷ ತಾಳಿ, ಅದಕ್ಕೂ ನಾನೇ ಮಂತ್ರಿ ಇದ್ದೀನಿ, ಆದ್ರಿಂದ ತಲೆ ಕೆಡ್ಸ್ಕೋಬೇಡಿ.
ಹೌದು ಸರ್.
ನಾನು ಬಂದ ಮೇಲೆ 24x7 south ಇಂಡಿಯಾದಲ್ಲಿ ಮಾಡೋ ಜೊತೆಯಲ್ಲಿ ಕರ್ನಾಟಕದಲ್ಲಿ ಮುನಿಯಪ್ಪನವ್ರ ಕಾಲದವು, ಖರ್ಗೆ ಅವ್ರ ಕಾಲದವು, ಅದ್ರ ಹಿಂದ್ಲ ಕಾಲದವು ಸುಮಾರು 49,000 ಕೋಟಿ ರೂಪಾಯಿ ಇದ್ದವು ಎಲ್ಲ ಯೋಜನೆಗಳು. ಇವೆಲ್ಲವನ್ನು ಕೂಡ ಕೈಗೆತ್ಕೊಂಡು ಸುಮಾರು 23-24 ಸಾವಿರ ಕೋಟಿ ರೂಪಾಯಿ ಜೊತೆಗೆ 3,800 ಎಕರೆ ರಾಜ್ಯ ಸರ್ಕಾರ, ಇವತ್ತಿನ ರಾಜ್ಯ ಸರ್ಕಾರ ಜೊತೆಲಿ 1800 ಚಿಲ್ಲರೆ, ಇವಾಗ ಹಿಂದೆ ಇದ್ದರಂತ 2000, ಒಟ್ಟು 3800 ಎಕರೆ ಅಕ್ವಿಸೇಷನ್ ಮುಗಿಸಿದ್ದೀವಿ, ಕೆಲಸನೂ ಶುರು ಮಾಡಿಸಿದ್ದೀವಿ. ನಮ್ಗೇನಪ್ಪ ಅಂದರೆ ರಾಜ್ಯ ಸರ್ಕಾರ ಸಹಕಾರ ಕೊಡದೆ ಹೋದರೆ ಸಂಬಳನೂ ನಾವೇ ಕೊಡ್ತೀವಿ SLAಗೆ. ಅದನ್ನು ಮಾಡಿ ಅವರು ಹ್ಯಾಂಡ್ ಓವರ್ ಮಾಡಬೇಕಾದ್ರೆ ಜಿಲ್ಲಾಧಿಕಾರಿ, ಜಿಲ್ಲಾ ಮಟ್ಟದ ಅಧಿಕಾರಿಗಳು, ರಾಜ್ಯ ಮಟ್ಟದ ಅಧಿಕಾರಿಗಳು. ನಾನಿವತ್ತು ಮಲ್ಲೇಶ್ ಬಾಬು ಅವರಿಗೆ, ನನ್ನ ಸಹೋದರಿಗೆ ಇಷ್ಟೇ ಹೇಳಿದ್ದೀನಿ, ದಯವಿಟ್ಟು ಇದ್ರ ಬಗ್ಗೆ ಜಿಲ್ಲಾಧಿಕಾರಿಗಳು ನಾನು ಸಿಕ್ಕಿ ಬಂದಿದ್ರು, ಅವ್ರ ಸಭೆಯಲ್ಲೇ ಹೇಳಿದ್ದೀನಿ, ಅವ್ರು ಬರ್ತಾರೆ, ಬಂದ ತಕ್ಷಣ ನೀವು ಮಾಡಿಬಿಟ್ಟು ರೆಸೊಲ್ಯೂಷನ್ ಮಾಡಿ ಕಳಿಸಿ, ಬಾಕಿ ರಾಜ್ಯ ಸರ್ಕಾರದಲ್ಲಿ ನಾನು ಮಾಡಿಸ್ಕೋತೀನಿ.
ರೆವೆನ್ಯೂ ಡಿಪಾರ್ಟ್ಮೆಂಟ್ಗೆ
ವಿಧಾನಸೌಧದಲ್ಲಿ ನಾನು ಬಂದು ಇಲ್ಲಿ ಕೂತ್ಕೊಂಡು ಮಾಡ್ಸೋಕ್ಕಾಗೋದಿಲ್ಲ.
100% ಕೆಜಿಎಫ್ ಸಂಬಂಧಪಟ್ಟ ಹಾಗೆ ಒಂದು ಸ್ಪೆಷಲ್ ಆಫೀಸರ್ನ ಅಪಾಯಿಂಟ್ಮೆಂಟ್ ಮಾಡಿ.
ಹಾಗೆ ಒಂದು ನಿಮಿಷ ತಾಳಿ ಸ್ವಾಮಿ, ಇದು ಭಾರತ ಸರ್ಕಾರ ಕಣ್ರಿ, ರೈಲ್ವೆ ಇಲಾಖೆ ಒಂದು ಸಮುದ್ರ, ಇದನ್ನು ಉಪಯೋಗಿಸ್ಕೊಳ್ಳೋದಕ್ಕೆ ವಿಧಾನನೇ ಗೊತ್ತಿರಲಿಲ್ಲ. ಸೋಮಣ್ಣ 45 ವರ್ಷ ನಾನು ಇಲ್ಲಿ ಚೆನ್ನಾಗಿ ಪ್ರಾಕ್ಟೀಸ್ ಆಗಿರೋದ್ರಿಂದ, ನಾನು ಇನ್ಫ್ರಾಸ್ಟ್ರಕ್ಚರ್ ಮಂತ್ರಿಯಾಗಿ, ಬೆಂಗಳೂರು ಡೆವಲಪ್ಮೆಂಟ್ ಮಂತ್ರಿಯಾಗಿ, ಬೇರೆ ಬೇರೆ ಮಂತ್ರಿಗಳಾಗಿ ಕೆಲಸ ಮಾಡಿದ್ರಿಂದ ನಾನು ಇಲ್ಲಿ ಯಾವುದೂ ಪಾಲಿಟಿಕ್ಸ್ ಮಾಡೋಕ್ಕೆ ಬಂದಿಲ್ಲ. ನನ್ನ ಉದ್ದೇಶ ಇಷ್ಟೇ, ಬಂದಿದ್ದೀನಿ, ಒಂದು ಹೆಜ್ಜೆ ಗುರ್ತು ಬಿಟ್ಟು ಹೋಗ್ಬೇಕು, ಇದಕ್ಕೆ ಏನೇನು ಬೇಕೋ ಮಾಡ್ತೀನಿ.
ಸರ್, ಕೋಚ್ಗಳು ಇನ್ಕ್ರೀಸ್ ಮಾಡ್ತೀರಾ sir?
Sir, sir, coaches ಹೇಳಿ sir.
Sir, sir, ಒಂದು
sir, sir, coaches ಹೇಳ್ಬಿಡಿ sir.
Sir.
Sir, daily live coaches ಹೇಳ್ಬಿಡಿ sir.
Sir, railway railway
sir, sir, ರೈಲ್ವೆದು
ಒಂದು ನಿಮಿಷ,
ಸರ್,
ಒಂದು ನಿಮಿಷ,
ದಿನ ಟ್ರೈನಾಗೆ ಸ್ವಚ್ಛತೆ ಸರ್, ಸ್ವಚ್ಛತೆ ಇಲ್ಲ ಸರ್. ಟ್ರೈನ್ ಕ್ಲೀನೇ ಇಲ್ಲ ಸರ್.
ಒಂದು ನಿಮಿಷ.
ಟೈಮಿಂಗ್ ಮೇಂಟೈನ್
ಸರ್, ಸಾವಿರಾರು ಜನ ಮೇಲೆ ಹೋಗ್ತಾರೆ ಹೆಣ್ಮಕ್ಳು. ಇಲ್ಲಿ ನೈಟ್ 3 ಗಂಟೆಗೆಲ್ಲ ಬರ್ತಾರೆ ಟ್ರೈನ್ಗೆ. ಸ್ವಚ್ಛತೆ ಇಲ್ಲ ಸರ್, ಟಾಯ್ಲೆಟ್ ಹೋಗಕ್ ಆಗೋದಿಲ್ಲ, ಹಂಗ ಪರಿಸ್ಥಿತಿ ಆಗಿದೆ ಸರ್.
ಅದು ನೀವು ಅಪ್ಪ ಒಂದು ನಿಮಿಷ ತಾಳು, ಇವಾಗೇ ನಾನು ಹೇಳ್ತೀನಿ, ಸ್ವಚ್ಛತೆಗೆ ಏನಾದ್ರು ಒಂದು ಸ್ವಲ್ಪ ಆದ್ರೂ ಇದಾದರೂ ಕೂಡ I can't spare. ಒಂದು ನಿಮಿಷ ತಾಳಪ್ಪ, ಹೇಳಿದ್ಯಪ್ಪ.
ನೀರಿಲ್ಲ ಸರ್.
ಇಂಥವೆಲ್ಲ ನನಗೆ ಒಂದು ಫೋನ್ ನೋಡಿ, 9945570222 ಒಂದು ಫೋನ್ ನೋಡಿ, ಗೂಗಲ್ನಲ್ಲಿ ತೆಗಿ.
ಸರ್, ಮತ್ತೆ ಬೆಂಗಳೂರಿಂದ ಬರೋದಕ್ಕೆ ಟ್ರೈನಿಂಗ್ ಇಲ್ಲ ಸರ್.
ಆರು ಒಂದು ನಿಮಿಷಪ್ಪ, ಎಲ್ಲ ನೀವು ಬಾಯಿನಲ್ಲಿ ಹೇಳಿದ್ರೆ ಏನಾಗೋಲ್ತ್ರಿ ನೋಡ್ರಿ. ರೈಲ್ ಹೋದ್ಮೇಲೆ ಟಿಕೆಟ್ ತಗೋತಾರೆ ಅಂತೆಲ್ಲ ಹಂಗೆ ನೀವು ಮಾಡ್ತಾ ಇರೋದು. ಇವಾಗ ನನಗೆ ಮಾಹಿತಿ ಕೊಡ್ರಿ, ಹಂಚ್ಕೊಡ್ರಿ ನಮ್ಮ ಜೊತೆಗೆ. ನಾನು ಎಲ್ಲ ಒಂದು ಹೇಳೋಯ್ತೀನಿ, ಅಲ್ಲಿ ನಾವೆಲ್ಲ ಫಾಲೋಅಪ್ ಮಾಡ್ಬೇಕಲ್ಲಪ್ಪ, ನೀವು ಅರ್ಥ ಮಾಡ್ಕೋಬೇಕು. ದಯವಿಟ್ಟು ಇನ್ಮೇಲೆ ರೈಲ್ ಹೋಗೋದ್ಮೇಲೆ ಟಿಕೆಟ್ ತಗೊಳ್ಳೋದು ಬೇಡ, ನಾವೆಲ್ಲ ಒಟ್ಟಿಗೆ ಹೋಗೋಣ,
ಸರ್, ಇನ್ನೊಂದು ಸರ್.
ಒಂದೇ ಒಂದ್ ನಿಮಿಷ, ಇದು
ಕೆಲಸ ಮಾಡೋಣ.
Sir, sir,
ಕೊಟ್ಟಿದ್ದಾರೆ,
ಕನೆಕ್ಟಿವಿಟಿಗೆ ಲೆಟರ್ ಕೊಟ್ಟಿದ್ದೀವಿ
sir,
ಕೊಟ್ಟಿದ್ದೀನಿ, ಕೊಟ್ಟಿದ್ದಾರೆ,
ಮನೆ
sir, ಇಲ್ಲಿಂದ
ಮಾಡೋಣ.
ರೈಲ್ವೆ ಕೋಚ್.
ವೇಲಂಗಾಣಿಗೂ ತಿರುನಲ್ಲಾರ್ಗೂ ಬಹಳ ಜನ ಹೋಗ್ತಾ ಇದ್ರು. ಅದು ಬಂಗಾರಪೇಟೆ ಮೇಲೆ ಹೋಗ್ತಾ ಇತ್ತು. ಇವಾಗ ಅದು ಕ್ಯಾನ್ಸಲೇಷನ್ ಮಾಡಿ ಹೊಸೂರ್ ಮೇಲೆ ಹೋಗೋ ತರ ಮಾಡಿದ್ದಾರೆ ಸರ್. ಅದನ್ನ ಒಂದು 5-6 ವರ್ಷದಿಂದ ಸುಮಾರು ಲಕ್ಷಾಂತರ ಜನ ಇಲ್ಲಿ ಹೋಗೋರು ಸರ್ ಅದನ್ನ.
ಒಂದು ಅರ್ಜಿ ಇದೆ ಕೊಡ್ರಿ MPಗೆ ಹೇಳ್ಬಿಟ್ಟು MPಗೆ ಒಂದು ಲೆಟರ್ ಕೊಡ್ಸ್ರಿ, ಆಮೇಲೆ ವೆರಿಫೈ ಮಾಡಿಸ್ತೀನಿ.
ಓಕೆ.